ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Manu ಅಂತ. ಇವತ್ತು ಒಂದು ಅಪ್ಡೇಟ್ ಬಂದಿದೆ. ಏನು ಅಂತ ಸಂಪೂರ್ಣವಾಗಿ ನಿಮ್ಮ ಕಣ್ಣು ಮುಂದ್ಗಡೆನೆ ಅದನ್ನು ಹಾಕಿದ್ದೀನಿ. ಚಾಲಕ ಸಿಬ್ಬಂದಿಗಳಿಗೆ ಇದು ಅನ್ವಯಿಸ್ತದೆ. 30ನೇ ತಾರೀಕು 5ನೇ ತಿಂಗಳು 2025ರವರೆಗೂ ಫುಲ್ಲು ಕಂಪ್ಲೀಟಾಗಿ ಇದನ್ನು ಓದ್ಕೊಂಡ್ರೆ ನಿಮಗೆ ಅರ್ಥ ಆಯ್ತದೆ ಯಾಕೆ ತಡೆ ಹಿಡಿದಿದ್ದಾರೆ ಅಂತ. ಜೊತೆಗೆ ನಮ್ಮ ಚಾನಲನ್ನು ಹೊಸೊಬ್ರು ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಸಂಪೂರ್ಣವಾಗಿ ಇದನ್ನ ಓದಿ ನಿಮಗೆ ಅರ್ಥ ಆಯ್ತದೆ ಯಾಕೆ ಇದು ಮಾಡಿದ್ದಾರೆ ಅನ್ನೋದನ್ನೇ ಸಂಪೂರ್ಣವಾಗಿ ಡೀಟೇಲ್ ಇದೆ. ಈ ಡೀಟೇಲ್ನ ಸಮೇತ ನಾನು ನಿಮಗೆ ಅಪ್ಡೇಟ್ ಈಗ ಏನಾದ್ರು ಆಗದೆ ಅದನ್ನು ತಿಳಿಸಿ ಸ್ಕ್ರೀನ್ ಮುಂದ್ಗಡೆ ನಿಮಗೆ ತೋರಿಸ್ತಾ ಇದ್ದೀನಿ. ಧನ್ಯವಾದ. ಸಂಪೂರ್ಣವಾಗಿ ನೋಡಿ ಗೊತ್ತಾಯ್ತದೆ ಏನಕ್ಕೆ ಯಾವ ಕಾರಣದಿಂದ ಅಂತ. ಇದು ನಿನ್ನೆಯ ಮಾಹಿತಿ ಬಂದಿದೆ, ಹಂಗಾಗಿ ಈ ಚಾನಲಲ್ಲಿ ಹಾಕಿದ್ದೀನಿ. ದಯಮಾಡಿ ಒಂದ್ಸಲಿ ಚೆಕ್ ಮಾಡ್ಕೊಂಡು ಚಾಲಕ ಸಿಬ್ಬಂದಿಗಳು ಇದನ್ನ ಓದ್ಕೊಂಡು ನಿಮಗೆ ಸಂಪೂರ್ಣವಾಗಿ ಅರ್ಥ ಆಯ್ತದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಧನ್ಯವಾದ.